ನಮಸ್ಕಾರ ಕರ್ನಾಟಕ. ನಾನೇ ಸ್ವತಃ ಈ ಕಲಬುರಗಿಯ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಕರಜಗಿಯ ಆರೋಗ್ಯ ಕೇಂದ್ರದ ಬಗ್ಗೆ ಸುದ್ದಿ ಮಾಡಿದ್ದೆ. ಅಲ್ಲಿ ಸ್ಟಾಫ್ ಬರೋದಿಲ್ಲ ಸಮಯಕ್ಕೆ ಸರಿಯಾಗಿ, ಆ ನಂತರ ಡಾಕ್ಟರ್ ಇರುವುದಿಲ್ಲ. ಈ ಎಲ್ಲ ಸುದ್ದಿಗಳನ್ನ ಮಾಡಿದ ನಂತರ, ವ್ಯವಸ್ಥೆ ಇಲ್ಲ ಅಂತ ಮಾಡಿದ ನಂತರ ಅಲ್ಲಿ ಒಂದು ಹೆಣ ಬಿತ್ತು. ಅಲ್ಲಿ ಒಬ್ಬ ಡಿ ದರ್ಜೆಯ ನೌಕರ ಸತ್ತೇ ಹೋಗ್ಬಿಟ್ಟ, ಕರೆಂಟ್ ಶಾಕ್ ಹೊಡೆದು. ಅಂದರೆ ಅಲ್ಲಿ ಎಷ್ಟು ಅವ್ಯವಸ್ಥೆಯ ಆಗರ ಇದೆ ಅಂತಕ್ಕಂಥದ್ದು ಜನರು ಮತ್ತು ಅಲ್ಲಿನ ಜನಪ್ರತಿನಿಧಿಗಳು ತಮ್ಮ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮೊನ್ನೆ ತಾನೇ ಕರ್ನಾಡು ವಿಜಯ ಸೇನೆ ಅಫಜಲ್ಪುರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಸುಲ್ತಾನ್ಪುರ್ ಅವರು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದರು. ಏನು ಮಾಡಿದ್ರು ಅಂದ್ರೆ, ಇಲ್ಲಿ ಕರ್ಜಗಿ ಏನು ಆಸ್ಪತ್ರೆ ಇದೆ, ಸಮಯಕ್ಕೆ ಸರಿಯಾಗಿ ಡಾಕ್ಟರ್ ಮತ್ತು ಸ್ಟಾಫು ಇರುವುದಿಲ್ಲ ಅಂತಕ್ಕಂಥ ಸುದ್ದಿ ಮಾಡಿದರು.
ಅಫಜಲ್ಪುರ ತಾಲೂಕಿನ ಕರಜಗಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಸರಿಯಾದ ವೇಳೆಗೆ ಬರ್ತಾಯಿಲ್ಲ ಮತ್ತು ಆಸ್ಪತ್ರೆ ವೇಳೆಗೆ ಅವರು ಹೋಗ್ತಾಯಿಲ್ಲ. ಬರುವುದಂದರೆ ಹನ್ನೊಂದು ಗಂಟೆಗೆ ಬರ್ತಾರೆ, ಮತ್ತು ತಿರುಗಿ ಮೂರು ಗಂಟೆಗೆ ಹೋಗ್ತಾರೆ ಅಂತ ಇಲ್ಲಿನ ರೋಗಿಗಳು ಮತ್ತು ಮಹಿಳೆಯರು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕೂಡ ಇವತ್ತಿನ ದಿನ ಆಸ್ಪತ್ರೆಗೆ ಹೋದಾಗ ಈ ಕಂಡು ಬಂದಂಥ ದೃಶ್ಯಗಳು, ನಾವು ಕೂಡ ವೈದ್ಯರಿಗೆ ಬಂದ ತಕ್ಷಣ ಕೇಳಿದೆವು, ಏನ್ರಿ ಸರ ಎಷ್ಟು ಗಂಟೆಗೆ ಬರೋದು ಮತ್ತು ಇನ್ನೂ ಸಿಬ್ಬಂದಿಗಳೇ ಬಂದಿಲ್ಲಲ್ಲ ಅಂತ ಕೇಳ್ದಾಕರ ಹೇಳ್ತಾರೆ, ನಾವು ದೂರದಿಂದ ಬರಬೇಕು ಮತ್ತು ಸ್ಟಾಫ್ ಕಡಿಮೆ ಇದೆ ಅಂತ ಹೇಳ್ತಾರೆ. ಮತ್ತು ಇದ್ದ ಸ್ಟಾಫೇ ಸರಿಯಾದ ವೇಳೆಗೆ ಬರ್ತಾಯಿಲ್ಲ ಮತ್ತು ಇನ್ನೂ ಹೆಚ್ಚಿನ ಸ್ಟಾಫ್ ಬೇಡ್ತಾರೆ ಅವರು. ಸರಿಯಾಗಿ ಸಿಬ್ಬಂದಿಗಳು ಮತ್ತು ಕಾರ್ಯನಿರ್ವಹಿಸ್ತಾ ಇಲ್ಲ ಇಲ್ಲಿ. ಕೂಡಲೇ ಈ ವೈದ್ಯರ ಮೇಲೆ ಮತ್ತು ಸಿಬ್ಬಂದಿಗಳ ಮೇಲೆ ಮೇಲಾಧಿಕಾರಿಗಳು ಇತ್ತ ಗಮನಹರಿಸಿ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು.
ಅದೇ ದಿನ ಶಿರವಾಳದಿಂದ ಬಂದಿರತಕ್ಕಂಥ ಒಬ್ಬ ಮಹಿಳೆ, ಆಸ್ಪತ್ರೆಗೆ ಬಂದಿರತಕ್ಕ ಒಬ್ಬ ಮಹಿಳೆ ತನ್ನ ಆಕ್ರಂದನವನ್ನೇ ಹೊರ ಹಾಕಿದ್ದಾಳೆ. ಇಲ್ಲಿ ಯಾರೂ ಇರುವುದಿಲ್ಲ, ಹನ್ನೊಂದಾದ್ರೂ ಬರುವುದಿಲ್ಲ, ನಾವು ಯಾರಿಗೆ ಹೇಳಬೇಕು?
ಇವ್ರದ್ದು ಜನ ಅದ ರೀ ಬರೋದು ಇವ್ರದ್ದು.
ಹಾಂ ರೀ. ಹಾಂ, ಎಷ್ಟಾಗ ಬಂದಿರಿ ನೀವು?
ನಾವು ಬರೋದು ಒಂಬತ್ತುವರೆಗೆ ಬಂದೀವಿ ನೋಡ್ರಿ, ಒಂಬತ್ತುವರೆಗೆ ಬಂದು ಕೂತಿದ್ದೆವು.
ಈ ಹತ್ತುವರೆ ಎಲ್ಲ ಟೈಮ್ ರೀ.
ಹತ್ತುವರೆ ಇರ್ತೀವಿ ನಾವು, ಒಬ್ಬರು ಬಿಲ್ರಿ ಹಾಸ್ಪಿಟ್ಲ್ನಾಗ ಹ್ಯಾಂಗೆ ರೀ.
ಹ್ಞೂ.
ಅವ್ರು ಕಳಿಸ್ತಾರೆ ಆಶಾಗಳಿಗೆ ಬಾ ಬಾ ಅಂತ ಕಳಿಸ್ತಾರ.
ಹ್ಞೂ.
ಇಲ್ಲಿ ಒಬ್ಬರು ಭೀ ನೋಡ್ರಿ. ಇನ್ನ ಈಗ ಹತ್ತುವರೆ ಹನ್ನೊಂದುವರೆಗೆ ಬಂದ್ರೆ ಬರೋದು ಹ್ಯಾಂಗೆ ಮಾಡೋದು ಗರ್ಭಿಣಿಗಳು ಇಲ್ಲಿ ಕೂತಿ.
ಹ್ಞೂ.
ಶಿರಾಳದಿಂದ ಬಂದಿರಿ ನೀವು?
ಸಿರೋಳದಿಂದ ಬಂದಿದ್ದೇವೆ ನಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನು ಆಶೆಗಳು ಕಳಿಸ್ತಾರ, ಮಂಗಾರ್ಕೊಂಡ್ ಹೋಗತ್ತಿ, ಏನು ಏನು ದಾರಿ ಇಲ್ರಿ ಇಲ್ಲಿ ದವಾಖಾನಿಗೆ.
ಹ್ಞೂ ಹ್ಞೂ ಹ್ಞೂ
ಏನು ದಾರಿ ಇಲ್ಲ, ಏನಿಲ್ಲ. ಈಗ ಬರ್ತಾರೆ ಸರ್ಗಳು, ಹೆಂಗೆ ಮಾಡೋದು ರೀ? ಅವ್ರದ್ದು ಏನಿಲ್ಲ ಅವ್ರದ್ದು. ಇದು ಚಲೋದ, ಇದು ಚಲೋ ಅಂತ ಹೇಳ್ತಾರೆ.
ಹಾಂ.
ಮೂರು ಸಾರಿ ಮೂರು ಮಂಗಳವಾರ ಬಂದು ರಿಟರ್ನ್ ಹಿಡ್ದೇವೆ ನೋಡ್ರಿ.
ಹ್ಞೂ
ಇದು ಮೂರನೇ ಮಂಗಳವಾರ ಆಯ್ತು. ಐದು ತಿಂಗಳು ಗರ್ಭಿಣಿ ಗರ್ಭಿಣಿ ಇದೆ, ನಾ ಬ್ಲಡ್ ಚೆಕ್ ಇಲ್ಲ ಇವ್ರದ್ದು.
ಹ್ಞೂ
ಅವ್ರ ಆಶೆಗಳನ್ನ ಕಳ್ಸೇ ಕಳಿಸ್ತಾರೆ, ಹೋಗಿ ಹೋಗಂತ ಬರೋದು, ವಾಪಸ್ ಹೋಗೋದು ರಿಟರ್ನ್.
ಹ್ಞೂ.
ಮಾನ್ಯರೇ, ಯಾರ್ಯಾರಿದ್ದೀರಿ, ಯಾರ ಹೆಸರು ತೆಗೆದುಕೊಳ್ಳೋದಿಲ್ಲ ನಾನು. ಯಾಕಂದ್ರೆ ನಾವು ನೇರವಾಗಿ ಹೇಳಿದ್ರೆ ಖಾರವಾಗಿ ಕಾಣುತ್ತೇವೆ. ನಾವು ಎಲ್ಲಿವರೆಗೆ ನಮ್ಮ ಒಂದು ಸ್ವಯಂ ಇದೆ ಇಲ್ಲ, ನಮ್ಮ ಒಂದು ಏನು ಸ್ವಾಸ್ಥ್ಯ ಇದೆಯಲ್ಲ, ಅದರ ಕಟ್ಟೆ ಒಡೆಯುವರೆಗೂ ನಾವು ನಿಮ್ದು ಯಾರ್ದು ಹೆಸರು ತಗೊಳಕ್ ಹೋಗಬಾರ್ದು ಅಂತ ವಿಚಾರ ಮಾಡಿದ್ದೇನೆ. ಒಂದು ಡಿ ಗ್ರೂಪ್ ನೌಕರನ ಹೆಣ ಬಿತ್ತು, ಸಾಕಷ್ಟು ಅವ್ಯವಸ್ಥೆ ಇತ್ತು, ಎಲ್ಲ ಗಲೀಜಿತ್ತು. ಇಟ್ಟೆಲ್ಲ ಆದರೂ ಕಂಡರೂ ಕೂಡ ಕಲಬುರಗಿ ಜಿಲ್ಲೆಯ active D H O doctor Sharanabasappa Kyathal ಸಾಹೇಬರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಏನೇನು ಕ್ರಮ ತೆಗೆದುಕೊಂಡಿದ್ದಾರೆ, ಯಾವ ಬದಲಾವಣೆಗಳನ್ನ ಮಾಡಿದ್ದಾರೆ, ಎಷ್ಟು ಸಾರಿ ವಿಸಿಟ್ ಮಾಡಿದ್ದಾರೆ. ದಯವಿಟ್ಟು ಕಲಬುರಗಿ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ಹದಗೆಡುತ್ತಿದೆ ಎಂದರೆ ತಪ್ಪಾಗಲಾರದು. ಯಾಕೆ ಹದಗೆಡುತ್ತದೆ ಅಂದ್ರೆ, ಯಾರೋ ಸುದ್ದಿ ಮಾಡಿದ್ರು, ಯಾವುದೋ ಟಿವಿಯವರು, ಯಾವುದೋ ಪೇಪರ್ದವರು, ಯಾವುದೋ ಸಂಘಟನೆಯವರು ಸ್ಟ್ರೈಕ್ ಮಾಡಿದ್ರು, ಲೆಟರ್ ಕೊಟ್ಟರು, ಹೋಗ್ತೀರಿ ಬರ್ತೀರಿ, ಕ್ರಮ ಇಲ್ಲ. ಕ್ರಮ ಆಗುವುದಿಲ್ಲ ಅಂದರೆ ಮೇಲ್ನೋಟಕ್ಕೆ ಕಂಡು ಬರುವುದು ದೀಪದ ಬುಡದಲ್ಲಿ ಕತ್ತಲೆ ಇದೆ. ಇಲ್ಲಿ ಏನು ನಡೀತಾ ಇದೆ? ಇವತ್ತು ವಿಸಿಟ್ ಮಾಡಿ ತಪ್ಪನ್ನು ಕಂಡುಕೊಂಡು ಬಂದಿರತಕ್ಕಂಥ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ಳುವುದಿಲ್ಲ. ನೋಟಿಸ್ ಒಂದನ್ನು ನೆಪ ಮಾತ್ರಕ್ಕೆ ಕೊಟ್ಟು ಗಪ್ ಚುಪ್ ಇರುವುದು ಯಾತಕ್ಕೆ? ಇದರಿಂದ ಏನು ನಡೀತಾ ಇದೆ? ಇದನ್ನ ಭೇದಿಸಬೇಕಾಗ್ತಕ್ಕಂಥ ಸಂದರ್ಭ ಬಹಳ ಮುಂದೆ ಇಲ್ಲ ಅಂತಕ್ಕಂಥ ಒಂದು ವಿಷಯವನ್ನು ಹೇಳ್ತಾ, ಕಲಬುರಗಿಯ ಒಂದು ಆರೋಗ್ಯ ಇಲಾಖೆ ಸಾಕಷ್ಟು ಸುಧಾರಣೆ ಆಗಬೇಕು. ಡಿ ಎಚ್ ಒ ಸಾಹೇಬರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ, ಎಲ್ಲ ಆಕ್ಟಿವ್ ಇದ್ದೀರಿ, ರಾತ್ರಿ ಹಗಲ ಕೆಲಸ ಮಾಡ್ತೀರಿ, ಯಾಕೆ ಸುಧಾರಣೆ ಆಗ್ತಾ ಇಲ್ಲ? ನಿಮ್ಮ ಶ್ರಮದ ಫಲವೇನು ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ನಿಮ್ಮ ಶ್ರಮದ ಫಲಿತಾಂಶವನ್ನ ತಾವೇ ತಿಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ಕರ್ಜಿಗೆ ಆಸ್ಪತ್ರೆಗೆ ಮೋಕ್ಷವನ್ನು ಕೊಡ್ತೀರಿ, ಸುಧಾರಣೆಯನ್ನು ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.